ಅರೆ ಅರೆ ತಮ್ಮ, ಓಂ ಶಾಂತಿ. ನಿಮ್ಮಲ್ಲಿ ಯಾರು ಇಡೀ ವಿಶ್ವದ ಸೇವೆ ಮಾಡುವರೋ, ಅನೇಕರನ್ನು ತಮ್ಮ ಸಮಾನರನ್ನಾಗಿ ಮಾಡುವರೋ, ಆರಾಮ ಪ್ರಿಯರಾಗುವುದಿಲ್ಲವೋ ಅವರೇ ಪ್ರಾಮಾಣಿಕರು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಆದದ್ದೆಲ್ಲ ಒಳ್ಳೆಯದೇ ಆಗಿದೆ, ಆಗುವುದೆಲ್ಲ ಒಳ್ಳೆಯದೇ ಆಗುತ್ತಿದೆ, ಆಗಲಿರುವುದು ಅದು ಒಳ್ಳೆಯದೇ ಆಗಲಿದೆ. ರೋಧಿಸಲು ನೀನೇನು ಕಳೆದುಕೊಂಡಿರುವೆ, ಕಳೆದುಕೊಳ್ಳಲು ನೀನೇನು ತಂದಿರುವುದಾದರೂ ಏನು?
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ನಮ್ಮದು ಬ್ರಹ್ಮಾರವರೊಂದಿಗೆ ಯಾವುದೇ ಸಂಬಂಧವಿಲ್ಲ, ನಾವು ಡೈರೆಕ್ಟ್ ಶಿವ ತಂದೆಯನ್ನ ನೆನಪು ಮಾಡುತ್ತೇವೆ ಎಂದು ನೀವು ಬ್ರಾಹ್ಮಣರು ಎಂದಿಗೂ ಹೇಳುವಂತಿಲ್ಲ. ಬ್ರಹ್ಮ ತಂದೆ ಇಲ್ಲದೆ ಬ್ರಾಹ್ಮಣರು ಎಂದು ಕರೆಸಿಕೊಳ್ಳಲು ಸಾಧ್ಯವಿಲ್ಲ. ಯಾರದು ಬ್ರಹ್ಮಾರವರೊಂದಿಗೆ ಸಂಬಂಧವಿಲ್ಲವೋ, ಅರ್ಥಾತ್ ಯಾರು ಬ್ರಹ್ಮ ಮುಖವಂಶಾವಳಿ ಅಲ್ಲವೋ ಅವರು ಶೂದ್ರರಾದರು. ಶೂದ್ರರು ಎಂದು ದೇವತೆಗಳಾಗೋದಿಲ್ಲ. ಓಂ ಶಾಂತಿ. ಆತ್ಮಿಕ ತಂದೆಯು ದಾದಾರವರ ಮೂಲಕ ತಿಳಿಸುತ್ತಾರೆ. ಮಕ್ಕಳು ಮ್ಯೂಸಿಯಂ ಅಥವಾ ಪ್ರದರ್ಶನಿಯ ಉದ್ಘಾಟನೆ ಮಾಡಿಸುತ್ತಾರೆ. ಆದರೆ ಉದ್ಘಾಟನೆಯಂತೂ ಬೇಹದಿನ ತಂದೆಯು ಯಾವಾಗಲೂ ಮಾಡಿಬಿಟ್ಟಿದ್ದಾರೆ. ಈಗ ಈ ಶಾಖೆಗಳು ಅಥವಾ ಸೇವಾ ಕೇಂದ್ರಗಳು ತೆರೆಯುತ್ತಿವೆ. ಪಾಠಶಾಲೆಗಳು ಬಹಳ ಬೇಕಲ್ಲವೇ? ಒಂದನೆಯದಾಗಿ ಇದು ಪಾಠಶಾಲೆಯಾಗಿದೆ. ಇಲ್ಲಿ ತಂದೆ ಇರುತ್ತಾರೆ. ಆದ್ದರಿಂದ ಇದಕ್ಕೆ ಮಧುಬನ ಎಂದು ಹೆಸರಿಡಲಾಗಿದೆ. ಮಕ್ಕಳಿಗೆ ಗೊತ್ತಿದೆ, ಮಧುಬನದಲ್ಲಿ ಸದಾ ಮುರುಳಿಯು ನಡೆಯುತ್ತಿರುತ್ತೆ. ಯಾರದ್ದು? ಭಗವಂತನದ್ದು.
ಈಗ ವಿಶ್ವದ ಇತಿಹಾಸ ಭೂಗೋಳದ ಪುನರಾವರ್ತನೆ ಎಂದು ಹೇಳಲಾಗುತ್ತದೆ. ಹೊಸ ಅಥವಾ ಹಳೆಯ ಪ್ರಪಂಚವು ಮನುಷ್ಯರದ್ದೇ ಆಗಿದೆ. ನಾನು ಹೊಸ ಪ್ರಪಂಚವನ್ನು ರಚಿಸಲು ಬಂದಿದ್ದೇನೆಂದು ತಂದೆಯು ಹೇಳುತ್ತಾರೆ. ಮನುಷ್ಯರಿಲ್ಲದೆ ಪ್ರಪಂಚವಿರುವುದಿಲ್ಲ. ಹೊಸ ಪ್ರಪಂಚದಲ್ಲಿ ದೇವಿ ದೇವತೆಗಳ ರಾಜ್ಯವಿತ್ತು. ಯಾವುದಾದರೂ ಸ್ಥಾಪನೆ ಈಗ ಪುನಃ ಆಗುತ್ತಿದೆ. ನೀವು ಮಕ್ಕಳು ಈಗ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಿ. ಪುನಃ ನಿಮ್ಮನ್ನು ಬ್ರಾಹ್ಮಣರಿಂದ ದೇವತೆಗಳನ್ನಾಗಿ ಮಾಡಲು ಬಂದಿದ್ದೇನೆ. ತಂದೆಯು ಹೇಗೆ ತಿಳಿಸುತ್ತಾರೆಂಬುದನ್ನು ನೀವು ಅನ್ಯರಿಗೆ ತಿಳಿಸಬಲ್ಲಿರಿ. ನೀವು ಹೊಸ ಪ್ರಪಂಚದಲ್ಲಿ ಹೇಗೆ ಹೋಗಬಲ್ಲಿರಿ ಎಂಬುದನ್ನು ತಿಳಿಸಬಹುದು. ಈಗಂತೂ ನೀವಾತ್ಮರು ಪತಿತ ವಿಕಾರಿಯಾಗಿದ್ದೀರಿ. ಈಗ ಪುನಃ ನಿರ್ವಿಕಾರಿಗಳಾಗಬೇಕಾಗಿದೆ. ಜನ್ಮ ಜನ್ಮಾಂತರದ ಪಾಪಗಳ ಹೊರೆಯು ತಲೆಯ ಮೇಲಿದೆ. ಪಾಪವು ಯಾವಾಗಿನಿಂದ ಆರಂಭವಾಗುತ್ತದೆ ಅಂತ ಬಾಬಾ ತಿಳಿಸ್ತಾರೆ ತಮ್ಮ. ನಾಶವಾಗಲು ನೀನು ಮಾಡಿರುವುದಾದರೂ ಏನು? ನೀನೇನು ಪಡೆದಿದ್ದರೂ ಅದನ್ನು ಇಲ್ಲಿಂದಲೇ ಪಡೆದಿರುವೆ. ಏನು ನೀಡಿದರೂ ಅದನ್ನು ಇಲ್ಲಿಯೇ ನಿಂತಿರುವೆ. ನಿನ್ನೆ ಬೇರಾವುದೋ ಆಗಿದ್ದನ್ನು ಇಂದು ನಿನ್ನದಾಗಿದೆ ಮತ್ತು ನಾಳೆ ಇನ್ಯಾರದ್ದೋ ಆಗಲಿದೆಯಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ವಿಶ್ವದಲ್ಲಿ ಶಾಂತಿಯು ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿತ್ತು. ಇವರು ಸತ್ಯಯುಗದ ಮಾಲೀಕರಾಗಿದ್ದರು. ಅಂದ ಮೇಲೆ ಮನುಷ್ಯನನ್ನ ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿ, ಲಕ್ಷ್ಮಿಯನ್ನಾಗಿ ಮಾಡುವ ಇದು ಬಹಳ ಒಳ್ಳೆಯ ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ. ವಿಶ್ವವಿದ್ಯಾಲಯವೆಂದು ಅನೇಕರು ಹೆಸರಿಟ್ಟು ಬಿಟ್ಟಿದ್ದಾರೆ. ವಾಸ್ತವಿಕದಲ್ಲಿ ಅದು ಯಾವುದೋ ವಿಶ್ವವಿದ್ಯಾಲಯವಲ್ಲ. ಯೂನಿವರ್ಸಿಟಿ ಎಂದರೆ ಇಡೀ ವಿಶ್ವದಲ್ಲಿರುವ ವಿದ್ಯಾಲಯವೆಂದಾಯಿತು. ಇಡೀ ವಿಶ್ವದಲ್ಲಿ ಬೇಹದ್ದಿನ ತಂದೆಯು ಒಂದೇ ಕಾಲೇಜನ್ನ ತೆರೆಯುತ್ತಾರೆ. ನಿಮಗೆ ತಿಳಿದಿದೆ, ವಿಶ್ವದಲ್ಲಿ ಎಲ್ಲರೂ ಪಾವನರಾಗಬೇಕಾಗಿದೆ. ವಿಶ್ವವಿದ್ಯಾಲಯ ಒಂದೇ ಆಗಿದೆ, ಅದನ್ನ ತಂದೆ ಸ್ಥಾಪನೆ ಮಾಡ್ತಾರೆ. ನಾನು ಇಡೀ ವಿಶ್ವದಲ್ಲಿ ಇರುವವರನ್ನ ಶಾಂತಿಧಾಮ, ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಆದ್ದರಿಂದ ಇದನ್ನ ಈಶ್ವರೀಯ ವಿಶ್ವವಿದ್ಯಾಲಯ ಎಂದು ಹೇಳಲಾಗುತ್ತೆ. ಈಶ್ವರನೇ ಬಂದು ಇಡೀ ವಿಶ್ವಕ್ಕೆ ಮುಕ್ತಿ, ಜೀವನ್ಮುಕ್ತಿಯ ಆಸ್ತಿಯನ್ನ ಕೊಡ್ತಾರೆ. ತಂದೆಯ ಮಾತೆಲ್ಲಿ, ಇವರೆಲ್ಲರ ಯೂನಿವರ್ಸಿಟಿ ಎಂದು ಹೇಳುವುದೆಲ್ಲಿ? ಯೂನಿವರ್ಸಿಟಿ ಎಂದರೆ ಇಡೀ ವಿಶ್ವವನ್ನ ಪರಿವರ್ತನೆ ಮಾಡುವುದು.
ಪತಿತ ಪ್ರಪಂಚದಲ್ಲಿ ಪತಿತ ಪಾವನ ತಂದೆಯೇ ಬರುತ್ತಾರೆ. ಈಗ ನನ್ನನ್ನು ನೆನಪು ಮಾಡಿರಿ, ಆಗ ಪಾಪ ಭಸ್ಮವಾಗತ್ತೆ. ಎಷ್ಟು ಸಹಜ ಮಾತು. ಭಗವಾನ್ ವಾಚ ಶಬ್ದವನ್ನು ಅವಶ್ಯವಾಗಿ ಹೇಳಬೇಕು. ಪರಮಾತ್ಮ ತಿಳಿಸ್ತಾರೆ, ಕಾಮವಿಕಾರ ಮಹಾಶತ್ರುವಾಗಿದೆ. ಮೊದಲು ನಿರ್ವಿಕಾರಿ ಪ್ರಪಂಚವಿತ್ತು, ಈಗ ವಿಕಾರಿ ಪ್ರಪಂಚವಾಗಿದೆ. ದುಃಖವೇ ದುಃಖವಿದೆ. ನಿರ್ವಿಕಾರಿಗಳಾದರೆ ಸುಖವೇ ಸುಖವಿರುವುದು. ಭಗವಾನು ವಾಚ ಕಾಮ ಮಹಾಶತ್ರುವಾಗಿದೆ. ಇದರ ಮೇಲೆ ಜಯ ಗಳಿಸಿದಾಗಲೇ ನೀವು ಜಗಜ್ಜೀತರಾಗುವಿರಿ. ಒಬ್ಬ ತಂದೆಯನ್ನು ನೆನಪು ಮಾಡಿರಿ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಜೀವನದಲ್ಲಿ ಯಾರನ್ನೂ ಅತಿಯಾಗಿ ಪ್ರೀತಿಸಬೇಡಿ, ನಾಳೆ ಅವನು ನಿಮ್ಮ ಶತ್ರುವೂ ಆಗಬಲ್ಲ. ಹಾಗೆ ಯಾರನ್ನೂ ಅತಿಯಾಗಿ ದ್ವೇಷಿಸಬೇಡಿ, ನಾಳೆ ಅವನು ನಿಮ್ಮ ಮಿತ್ರನೂ ಆಗಬಲ್ಲ. ಜಗತ್ತಿನಲ್ಲಿ ಕಾಮಕ್ಕಿಂತ ಶಕ್ತಿಶಾಲಿಯಾದ ವಸ್ತುವು ಇನ್ನೊಂದಿಲ್ಲ.
ಅಣ್ಣ, ಬಾಬಾ ಹೇಳ್ತಾರೆ, ಉದ್ಘಾಟನೆ ಮಾಡುವವರಿಗೂ ತಿಳಿಸಬೇಕು, ನಾವು ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೇವೆ, ಶೂದ್ರರಿಂದ ಬ್ರಾಹ್ಮಣರಾಗಿ ದೇವತೆಗಳಾಗುತ್ತೇವೆ. ತಂದೆಯೇ ಈ ಬ್ರಾಹ್ಮಣ ಕುಲದ ಮತ್ತು ಸೂರ್ಯವಂಶಿ ಚಂದ್ರವಂಶಿ ಕುಲದ ಸ್ಥಾಪನೆ ಮಾಡ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಶೂದ್ರವರ್ಣದವರಾಗಿದ್ದಾರೆ. ಸತ್ಯುಗದಲ್ಲಿ ದೇವತಾ ವರ್ಣದವರಾಗಿದ್ದೆವು, ನಂತರ ಕ್ಷತ್ರಿಯ ವೈಶ್ಯ ವರ್ಣದವರಾಗುತ್ತೇವೆ. ತಂದೆಗೆ ಗೊತ್ತಿದೆ ಮಕ್ಕಳು ಎಷ್ಟೊಂದು ಮಾತುಗಳನ್ನು ತಿಳಿಸುವುದು ಮರೆತು ಹೋಗುತ್ತಾರೆ. ಮೊಟ್ಟ ಮೊದಲು ಬ್ರಾಹ್ಮಣ ವರ್ಣ, ಪ್ರಜಾಪಿತ ಬ್ರಹ್ಮನ ಸಂತಾನರು. ಬ್ರಹ್ಮ ಎಲ್ಲಿಂದ ಬಂದರು? ಈ ಬ್ರಹ್ಮಾರವರು ಕುಳಿತಿದ್ದಾರಲ್ಲವೇ? ಇದನ್ನ ಚೆನ್ನಾಗಿ ತಿಳಿಸ್ಬೇಕು.
ಬ್ರಹ್ಮನ ಮೂಲಕ ಸ್ಥಾಪನೆ ಆದರೆ ಯಾರದು? ಬ್ರಾಹ್ಮಣರದ್ದು. ಮತ್ತೆ ಅವರಿಗೆ ಶಿಕ್ಷಣವನ್ನ ಕೊಟ್ಟು ದೇವತೆಗಳನ್ನಾಗಿ ಮಾಡುತ್ತಾರೆ. ನಾವು ತಂದೆಯಿಂದ ಓದುತ್ತೇವೆ. ಅವರಂತೂ ಭಗವಾನು ವಾಚ ಅರ್ಜುನನ ಪ್ರತಿ ಎಂದು ಬರೆದು ಬಿಟ್ಟಿದ್ದಾರೆ. ಆದರೆ ಅರ್ಜುನ ಯಾರಾಗಿದ್ದಾರೆ ಎಂಬುದನ್ನ ತಿಳಿದಿಲ್ಲ.
ಹೊಸ ಹೊಸ ಸೇವಾ ಕೇಂದ್ರದ ವೃದ್ಧಿಯನ್ನು ಮಾಡಲು ತಮ್ಮ ಸಮಾನರನ್ನಾಗಿ ಮಾಡುವ ಸೇವೆ ಮಾಡಬೇಕು. ಸೇವಾ ಕೇಂದ್ರಗಳನ್ನು ತೆರೆಯುತ್ತಾ ಹೋಗಬೇಕಾಗಿದೆ. ಒಂದು ಸ್ಥಾನದಲ್ಲಿ ಕುಳಿತುಕೊಳ್ಳಬಾರದು. ಹೂಗಳ ಉದ್ಯಾನವನ್ನು ತಯಾರು ಮಾಡಬೇಕಾಗಿದೆ. ಪ್ರತಿಯೊಬ್ಬರನ್ನು ಹೂವನ್ನಾಗಿ ಮಾಡಿ ಅನ್ಯರನ್ನು ತಮ್ಮ ಸಮಾನ ಹೂಗಳನ್ನಾಗಿ ಮಾಡಬೇಕಾಗಿದೆ. ಯಾವುದೇ ಸೇವೆಯಲ್ಲಿ ದೇಹಾಭಿಮಾನ ಬರಬಾರದು.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಸರ್ವ ಪದಾರ್ಥಗಳ ಆಸಕ್ತಿಗಳಿಂದ ನ್ಯಾರ ಅನಾಸಕ್ತ ಪ್ರಕೃತಿ ಜೀತ್ ಭವ. ಒಂದು ವೇಳೆ ಯಾವುದೇ ಪದಾರ್ಥ ಕರ್ಮೇಂದ್ರಿಯಗಳನ್ನ ವಿಚಲಿತ ಮಾಡುತ್ತದೆ, ಅರ್ಥಾತ್ ಆಸಕ್ತಿಯ ಭಾವನೆಯನ್ನ ಉತ್ಪನ್ನ ಮಾಡಿದರೂ ಸಹ ನ್ಯಾರ ಆಗಲು ಸಾಧ್ಯವಿಲ್ಲ. ಇಚ್ಛೆಗಳೇ ಆಸಕ್ತಿಯ ರೂಪವಾಗಿದೆ. ಕೆಲವರು ಹೇಳುತ್ತಾರೆ ಇಚ್ಛೆ ಇಲ್ಲ, ಆದರೆ ಚೆನ್ನಾಗಿ ಅನಿಸುತ್ತದೆ ಅಂತ. ಅಂದರೆ ಇದು ಸಹ ಸೂಕ್ಷ್ಮ ಆಸಕ್ತಿಯಾಗಿದೆ. ಇದನ್ನ ಬಹಳ ಸೂಕ್ಷ್ಮವಾಗಿ ಚೆಕಿಂಗ್ ಮಾಡಿಕೊಳ್ಳಿ. ಈ ಪದಾರ್ಥ ಅಲ್ಪ ಕಾಲದ ಸುಖ ಕೊಡುವ ಸಾಧನವಾಗಿದೆ, ಇದು ಆಕರ್ಷಿತ ಮಾಡುತ್ತಾ ಇಲ್ಲ ತಾನೆ ಎಂದು ಚೆಕ್ ಮಾಡಿಕೊಳ್ಳಿ. ಈ ಪದಾರ್ಥ ಪ್ರಕೃತಿಯ ಸಾಧನವಾಗಿದೆ. ಯಾವಾಗ ಇದರಲ್ಲಿ ಅನಾಸಕ್ತ ಅರ್ಥಾತ್ ನ್ಯಾರ ಆಗುವಿರಿ, ಆಗ ಪ್ರಕೃತಿ ಜೀತಾಗುವಿರಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ ನನ್ನದು ನನ್ನದು ಎನ್ನುವ ಜಂಜಾಟಗಳನ್ನ ಬಿಟ್ಟು ಬೇಹದ್ದಿನಲ್ಲಿರಿ. ಆಗ ಹೇಳಲಾಗುತ್ತದೆ ವಿಶ್ವ ಕಲ್ಯಾಣಕಾರಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.